ಕಲಾವಿದರನ್ನು ಹೊರತುಪಟ್ಟು ಪಡಿಸಿ ಎಲ್ಲರೂ ಇಳ್ದಾರಲ್ಲ. ಹಾ, ಈಗ ಮುತ್ತೆ ಸಳ.
Okay, thank you so much ಅಂತ ಹೇಳ್ತಾ ಈಗ ವೇದಿಕೆ ಮೇಲೆ ಬರ್ಮಾಡ್ಕೊಳ್ಳೋಣ ಉತ್ತರ ಕರ್ನಾಟಕದ ನೇರ ನುಡಿಯ ಜಾನಪದ ಜಾಣ ವಾಟಿಕಾ ಶಾಂಪು ಖ್ಯಾತಿಯ Muthu Halayala ಅಣ್ಣಜಿಯವರನ್ನ ಅಂತ ಹೇಳ್ತಾರೆ. ನಿಮ್ಮ ಪ್ರೀತಿಯ ಜೋರದ ಚಪ್ಪಾಳೆಗಳು ಬರಲಿ. ವೇದಿಕೆ ಮೇಲೆ ಒಂದು ಅದ್ಭುತ ಅಂತ ಗೀತೆಯನ್ನು ಪ್ರಸ್ತುತ ಪಡಿಸ್ತಾರೆ, ಕೇಳಿ ಎಂಜಾಯ್ ಮಾಡಿ.
ಹೆಲ್ ಓಕೆ
ದಯಮಾಡಿ ಹಾಡತ್ನಾಗ ಯಾರು ದಂಡಿಗೆ ಮಾಡ್ಬೇಡ್ರಿ.
ಅಣ್ಣ, ಓಕೆ ಅಣ್ಣ, ದಂಡಿಗೆ ಮಾಡಕ್ ಹೋಗ್ಬೇಡ್ರಿ ಅಣ್ಣ, ಯಾಕಂದ್ರ
ನಿಮ್ದು ಯಾವ್ದು ಅಪೇಕ್ಷೆಗೆ ಐತಿ ಐತಿ ಎಲ್ಲ ಹಾಡೋನು, ಪಾಳೆ ಪ್ರಕಾರ ತಗೊಂಡೋಗೋನೆಲ್ಲ ಹಾಡೋಣ. ಒಮ್ಮೆ ಹಾಡಂದ್ರ ಆಗಂಗಿಲ್ಲ. ಬಾಜು ಊರನ್ನ ಗೆಳತಿನ ಹಾಡ್ಸೋನು, ಎಲ್ಲ ಹಾಡ್ಸೋನು. ಹಾ, ಚಾಲು ಮಾಡೋಣ. ಹಂಗ ಹಾಡ್ತಾರ
ಹಾಡೋಣ, ಅವರು ಹಾಡ್ತಾರ, ನಾವು ಹಾಡ್ತೀವ. ಓಕೆ, ಹಾ ಹಾಡ್ತಾರಣ್ಣ, ಹಾಡಾಕ ಬಂದಾರಣ್ಣ.
ಒಂದ್ ನಿಮಿಷ ತಡಿ.
ಓಕೆ ಅಣ್ಣ,
ಎಲ್ಲ ಅವ್ರನ್ನೇ ಹಾಡ್ಸಂದ್ರ ಇವರೆಲ್ಲ ಎದಕ್ ಬಂದಾರ? ಹಾ, ಮತ್ತ ಒಂದ್ ನಿಮಿಷ ತಡ್ರಿ, ಎಲ್ಲ ಪಾಳೆ ಪ್ರಕಾರ ತಗೊಂಡೋಗುನು.
ಏ ಈ ಕಡೆ ಬಾರ. ಏ
ಹಾ.
ಓಕೆ, ಮುಳವಾಡ ಗ್ರಾಮದ ಹಾಗೂ ಸುತ್ತಮುತ್ತಲಿನಿಂದ ಬಂದ ಎಲ್ಲ ಜಾನಪದ ಕಲಾ ಪ್ರೇಮಿಗಳಿಗೆ ನಿಮ್ಮ ನೇರ ನುಡಿ ಜಾನಪದ ಗಾಯಕ Muthu ಎಸ್ ಹಳ್ಯಾಳ್ ಮಾಡುವ ಅನಂತ ಕೋಟಿ ನಮಸ್ಕಾರಗಳು. ನಿಮ್ಮಿಂದಾನೇ ವೈರಲ್ ಆಗಿ ಸಿಕ್ಕಾಪಟ್ಟೆ ಹೆಸರಾಗಿರುವ ಗೀತೆಗಳದಾವ, ಅದ್ರಾಗ ಇದೊಂದ ಕೇಳಿ ಆನಂದಿಸಿ. ಕೆಂಪನ ಹೆಣ್ಣಾಗಿ ನೆಂಪಿಗೆ ಬರುವಾಗಿ ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಗಿ.
ಕೂದಲದಾವೇನ್ರಿ?
ವಾಟಿಕ ಶಾಂಪು ಹಚ್ಚಿ ತೊಳೆದಳೈನ ಚಂದಿನಾರ ತವ ಕೂದಲೇ, ನಾ ಬರತೇನಂತ ತೆರೆದಿಟ್ಟಿರ್ತಾಳ ಅವರ ಮನೆಯ ಬಾಗಿಲ. ಕೆಂಪನ ಹೆಣ್ಣಾಗಿ ನೆಂಪಿಗೆ ಬರುವಾಗಿ ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಗಿ. ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದನಾರ ತವ ಕೂದಲ, ನಾ ಬರ್ತೇನಂತ ತೆರೆದಿಟ್ಟಿರ್ತಾಳ ಅವರ ಮನೆಯ ಬಾಗಿಲ, ಅವರ ಮನೆಯ ಬಾಗಿಲ.
लफ्जों में बनाया वो मेरी तेरी प्रेम कहानी है मुश्किल पूरब को मैं बनाया।
ಅಲ್ಲಲ್ಲ ನಡೆದೈತಿ ಸಣ್ಣಂಗೆ ಲವ್ ಸ್ಟೋರಿ, ಮನಸಾಗ ತಾಳ ಈ ಚೋರಿ, ಎತ್ತಿ ಕಟ್ಕೊಂಡ ಹೆಜ್ಜಿ ಇಡ್ತಾಳ ಒಂದ ಸ್ವಾರಿ. ಬಡಿವಾರ ಮಾಡ್ತಾಳ ಬರ್ಜಾರಿ, ಗುಣದಾಗ ಪಟ ಬಂಗಾರ ರೀ, ಬಂಗಾರಿ ವರ್ಣನ ಸಿಂಗಾರ ಕೇನು ಬಡಿಬೀಲದಂಗ ಬೆಳೆದಾಳ್ರಿ. ಈಕೆಗಲ್ಲ ನೋಡಿರ ಈಕೆಗಲ್ಲ ನೋಡಿರ ಬೆಲ್ಲ ಕೊಡುವಂಗ ಆಗತೈತಿ ಬಂಗಾರ ಹೆಂಗ ಮಾಡ್ಲಿ,
ಆಗತೈತಿ ಬಂಗಾರ ಹೆಂಗ ಮಾಡ್ಲಿ.
ಈಕೆಗಲ್ಲ ನೋಡಿರ ಬೆಲ್ಲ ಕೊಡುವಂಗ ಆಗತೈತಿ ಬಂಗಾರ ಹೆಂಗ ಮಾಡ್ಲಿ, ಅಕ್ಕೈತಿ ಬಂಗಾರ ಹೆಂಗ ಮಾಡ್ಲಿ. ಮಾರಿ ಮ್ಯಾಲ ಚಂದ್ರ ಕಳಿ ನೋಡುವಂಗ ಆಗತೈತಿ ಹೊಳ್ಳಿ ಹೊಳ್ಳಿ, ಕತ್ತಲದಾಗ ಕರಕೊಂಡ ತಿರುಗಿರು ಬಳ ಬಳ ಹೊಲಿತಾಳು ತಳ್ಳಿ. ಬಂದರ ಬೀಸತೈತಿ ತಂಗಾಳಿ, ಅದ ಹೊಂಟಾರ ಬಡಿತೈತಿ ಬಡುಗಾಳಿ, ಎದ್ದೆದ್ದ ಕಣ್ಣ ಕರಿದವಳಿ ಮಾರಣ ಕೊಯ್ಕಿ ಮೆಲನ ದಾಳಿ. ಈಕೆಗಲ್ಲ ನೋಡಿರ ಈಕೆಗಲ್ಲ ನೋಡಿರ ಮುತ್ತಾಡುವಂಗ ಆಗತೈತಿ ಅಣ್ತಮ್ಮ ಹೆಂಗ ಮಾಡ್ಲಿ,
ಮಾಡ್ಲಿ.
ಈಕೆಗಲ್ಲ ನೋಡಿರ ಮುತ್ತಾಡುವಂಗ ಆಗತೈತಿ ಅಣ್ತಮ್ಮ ಹೆಂಗ ಮಾಡ್ಲಿ, ಆಗತೈತಿ ಬಂಗಾರ ಹೆಂಗ ಮಾಡ್ಲಿ.
ಆಕಿಗೆ ಇನ್ನೊಂದು ಮೈಕ್ ಕೊಡಮ್ಮ.
ಊರಾಗ ಈಕಿ ನಂಬರ ಯಾರು ದೋಡಿ ಬರದೈತು ಹಣಿ ಬಾರ, ಜಗಳ ಗಂಟ ಹುಡುಗಿನ ಮದುವೆಯಾದರ ಊರಾಗನ ಮೇಂಬರ. ಅವರ ಊರಿಗೆ ಸೌಕಾರ, ನಮ್ಮ ಹುಡುಗಿ ಅರಗಿದ್ದ ಬಂಗಾರ, ಮಾಡಿದ ಪ್ರೀತಿ ಪಡ್ಕೊಳ್ಳಬೇಕು ಜೀವನದಾಗ ಹೆಂಗಾರ. ವಾಟಿಕ ಶಾಂಪು
ವಾಟಿಕ ಶಾಂಪು
ವಾಟಿಕ ಶಾಂಪು ಹಚ್ಚಿ ತೊಳೆದಾಳ ಇನ್ನು ಜೊತೆ ನಾರ್ತವ ಕೂದಲ,
ದಪ್ಪ ದಪ್ಪ ನಾರ ತವ ಕೂದಲ.
ಬರ್ತೇನಂತ ತೆರೆದಿಟ್ಟಿರ್ತಾಳ ಅವರ ಮನೆಯ ಬಾಗಿಲ, ಅವರ ಮನೆಯ ಬಾಗಿಲ.
ಇನ್ನೊಂದು ಬೀಳ್ಬೇಕಾದ್ರಾಗ ನಾಲ್ಕು ಲಕ್ಷದ ಮೆಚ್ಚಿದಿನಿ ಕಾರ ಹೋಲೆ.
ನಾಲ್ಕು ಲಕ್ಷದ ಮೆಚ್ಚಿದೆ ನೀ ಕಾರ, ಹದಿನೈದು ಲಕ್ಷ ಮಾರುತಿ ಟ್ರ್ಯಾಕ್ಟರ, ನಿನ್ನ ಗಂಡನ ಬಣ್ಣ ಐತಿ ನನ್ನ ಟ್ರ್ಯಾಕ್ಟರ್ ಟಯರ್,
ನನ್ನ ಟ್ರ್ಯಾಕ್ಟರ್ ಟಯರ, ನನ್ನ ಟ್ರ್ಯಾಕ್ಟರ್ ಟಯರ.
ಏನಂತ ತಿಳಿದೀಯ ಡ್ರೈವರ್, ಗುಣದಾಗ ಪಟ್ಟ ಬಂಗಾರ, ರೈತ ಸಾಕಿದ ಟೈಗರ್, ಸೋಲ ಇಲ್ಲದ ಸರ್ದಾರ, ಸೌಂಡ ಹಚ್ಚಿರ ಹಾಡ ಹಚ್ಚಿರ ತಿರುಗಿ ನೋಡ್ತಾರ ನಿನ್ನಂತ ಹುಡುಗ್ಯಾರ,
ಹಾಡ ಹಚ್ಚಿರ ನಿಮ್ಮವ್ವನಂತ ಹುಡುಗ್ಯಾರ.
ಹಾಡ ಹಚ್ಚಿರ ತಿರು ತಿರುಗಿ ನೋಡ್ತಾರ ನಿನ್ನಂತ ಹುಡುಗ್ಯಾರ, ಮೇಳ ನಿನ್ನಂತ ಹುಡುಗ್ಯಾರ.
ಧನ್ಯವಾದಗಳು.
ಬರ್ಲಿ ಜೋರ ಚಪ್ಪಾಳೆ.
ಹಾ ಈಗ ಹಾ ವೈಷ್ಣವ್ ಚೂರಿಯವರಿಂದ ಒಂದು ಗೀತೆಯನ್ನು ಕೇಳಿ ಕೇಳಿ ಅನ್ಸಿ. ಅದಾದ ತಕ್ಷಣ ಬೆಂಕಿ ಲತಾ ಅವರಿಂದ ಒಂದು ಅದ್ಭುತವಾದ ಡ್ಯಾನ್ಸ್ ಇರ್ತದೆ. ಹಾ
ನೋಡ್ರಿ, ಡ್ಯಾನ್ಸರ್ ಬಾಯ್ ಬರಾಕತ್ತಾಳ, ಎಲ್ರು ಕೂಗೊಡ್ರಿ. ಕೂಗೊಡಿಲ್ಲ ಅಂದ್ರ ಮನಿ ಮನ್ಯಾಗ ಹೋಗ್ತಾಳಂತ. ಮತ್ತ ಒಂದ್ಸಲ ಎಲ್ರು ಜೋರಾಗಿ ಕೂಗೊಡ್ರಿ. ಹಾ, ಹಿಂಗ್ ಬರ್ಬೇಕು ಸೌಂಡ್.
ಹಾ ಈ ಗೀತೆ ಮುಗಿದ ತಕ್ಷಣ ಬೆಂಕಿ ಲತಾ ಅವರು ಬರ್ತಾರ. ಹಾ ಈಗ ವೈಷ್ಣವ್ ಚೂರಿ ಅನ್ನೋದ ಒಂದು ಗೀತೆಯನ್ನು ಕೇಳಿ ಕೇಳಿ ಅನ್ಸಿ. ಹಾ ಹಾ ಒಂದ್ ಸ್ವಲ್ಪ ಡ್ಯಾನ್ಸರ್ ಬಾಯ್ ಬರ್ತಾಗ ಜಾಗ ಬಿಡ್ರಿ, ಮತ್ತ ಒತ್ತಿಗಾಡ್ಕೋತ ಕಳ್ಸಿರಿ ಮತ್ತ. ಹಾ
ಹಾ, ಅಭಿಮಾನಿಗಳು ಸಮಾಧಾನ ಮಾಡ್ಕೋಬೇಕು, ಎಲ್ಲಾ ಸಾಂಗ್ಗಳನ್ನ ಹಾಡ್ತಾರ. ಹಾಕು.
ಹಲೋ.
ಹಾ, ಅದಕ್ಕಿಂತ ಮುಂಚಿತವಾಗಿ ಈಗ ಬೆಂಕಿ ಲತಾ ಅವರಿಂದ ಒಂದು dance.
Okay, thank you so much ಅಂತ ಹೇಳ್ತಾ ಈಗ ವೇದಿಕೆ ಮೇಲೆ ಪ್ರೀತಿಯಿಂದ ಬರ್ಮಾಡ್ಕೋಣ. ಉತ್ತರ ಕರ್ನಾಟಕದಲ್ಲಿ ತಮ್ಮದೇ ಅಂತ ಛಾಪನ್ನು ಮೂಡಿಸಿ ಮುನ್ನುಗ್ಗುತ್ತಿರುವಂತಹ ಅದ್ಭುತವಾದಂತಹ ಪ್ರತಿಭೆ, ಅದ್ಭುತವಾದಂತಹ ನೃತ್ಯಗಾರ್ತಿ ನಮ್ಮ ಉತ್ತರ ಕರ್ನಾಟಕದ ಪೇಡ ನಗರದಿಂದ ಆಗಮಿಸಿರ್ತಕ್ಕಂತಹ ಬೆಂಕಿ ಲತಾ ಅವರು ಈ ಒಂದು ವೇದಿಕೆ ಮೇಲೆ ಬರ್ತಾರೆ. ಬರ್ಲಿ.